ನನ್ನ ಮಕ್ಕಳಿಗಾಗಿ ಇವತ್ತು ತುಂಬಾ ಆರೋಗ್ಯಕರವಾದ ಈ ರೆಸಿಪಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಹೌದು ಸ್ನೇಹಿತರೆ, ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ಲರಿಗೂ ಇಷ್ಟವಾಗುವಂತಹ ರೆಸಿಪಿ ಇದು. ಯಾವ ಗಡ್ಬಡ್ ಐಸ್ ಕ್ರೀಮ್ಗಿಂತನೂ ಏನು ಕಡಿಮೆ ಇಲ್ಲ, ಅದರ ಡಬಲ್ ರುಚಿ ಇದೆ ಮತ್ತು ಆರೋಗ್ಯಕರವಾದ ಈ ರೆಸಿಪಿ ತಿಂತಾ ಇದ್ದರೆ ತಿಂತಾನೇ ಇರ್ತೀರ. ಮಕ್ಕಳು ಸ್ಕೂಲಿಂದ ಬಂದಾಗ ಈ ರೀತಿ ಮಾಡಿಕೊಡಿ, ಅಥವಾ ರಜೆ ಇದ್ದಾಗ ಮಕ್ಕಳಿಗೆ ಅಥವಾ ಯಾರೇ ಗೆಸ್ಟ್ ಬಂದರೂ ಈ ರೀತಿ ಮಾಡಿಕೊಟ್ರೆ ರಿಯಲಿ ಅವ್ರು ಮರೆಯೋದೇ ಇಲ್ಲ ಈ ರುಚಿ, ಆರೋಗ್ಯಕರವಾದ ಈ ರುಚಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಬಾದಾಮಿ ಹಾಕಿದ್ದೀನಿ ನಾನು ಒಂದು ಹತ್ತರಷ್ಟು, ಒಂದು ಏಳರಿಂದ ಎಂಟು ಗೋಡಂಬಿ, ಒಂದು ಸ್ಪೂನಷ್ಟು ಗಸಗಸೆ. ಸೊ ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ನೆನೆಲಿಕ್ಕೆ ಬಿಡೋಣ. ಟೈಮ್ ಇದ್ದರೆ ಜಾಸ್ತಿ ಕೂಡ ಬಿಡ್ಬೋದು. ಸೊ ನೆನೆಲಿಕ್ಕೆ ಇಡೋಣ ಇದನ್ನು ಸ್ವಲ್ಪ ಹೊತ್ತು. ಸೊ ಇದು ನೆಂದ ನಂತರ ನೋಡಿ, ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೋಬೇಕು. ನೆಂದಷ್ಟು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎರಡು ಏಲಕ್ಕಿನ ಹಾಕ್ತಾ ಇದ್ದೀನಿ. ಏಲಕ್ಕಿ ಬೀಜ ತೆಗೆದ್ಬಿಟ್ಟು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಏಲಕ್ಕಿ ಹಾಕೋದ್ರಿಂದ. ಸೊ ಈಗ ಇದನ್ನು ಮಿಕ್ಸ್ ಮಾಡಿ, ಅಂದರೆ ರುಬ್ಕೋಬೇಕು ಇದನ್ನು ಚೆನ್ನಾಗಿ. ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ನೋಡಿ ಈ ರೀತಿಯಾಗಿ ಬರುತ್ತೆ. ಸೊ ಈಗ ಬಾಳೆಹಣ್ಣನ್ನು ಕಟ್ ಮಾಡಿ ಇದರಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಬಾಳೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು. ನೋಡಿ, ಬಾಳೆಹಣ್ಣು ನೀವು ಎಷ್ಟಾದರೂ ಹಾಕ್ಕೋಬೋದು, ಎಷ್ಟೇ ಮೆಜರ್ಮೆಂಟ್ ಅಂತ ಏನಿಲ್ಲ. ಬಟ್ ನಾನು ಕಡಿಮೆ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಇಷ್ಟು ಹಾಕ್ತಾಯಿದ್ದೀನಿ. ಜನ ಜಾಸ್ತಿ ಇದ್ದರೆ ನೀವು ಜಾ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ಸ್ವಲ್ಪ ಹಾಲು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾನು ಹಾಲು, ಅದು ಕೋಲ್ಡ್ ಹಾಲು, ಅಂದರೆ ರೂಮ್ ಟೆಂಪ್ರೇಚರ್ ಇರೋ ಹಾಲಲ್ಲ, ಫ್ರಿಜ್ಜಲ್ಲಿ ಇಟ್ಟಿರುವಂಥ ಹಾಲನ್ನು ಹಾಕ್ಕೊಂಡು ಈ ರೀತಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಹಾಗೆ ರುಬ್ಕೊಂಡಾದ ನಂತರ ಈಗ ಒಂದು ಆ್ಯಪಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸೇಬು ಸ್ವಲ್ಪ ಸಿಪ್ಪೆ ತೆಗೆದ್ಬಿಟ್ಟೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಸಿಪ್ಪೆ ತೆಗಿಯಲ್ಲ ಅಂದರೆ ಹಾಗೆ ಕೂಡ ಹಾಕ್ಕೋಬೋದು. ಈಗ ಆ್ಯಪಲ್ ಸಿಪ್ಪೆ ತೆಗೆದ್ಬಿಟ್ಟು ಈಗ ಇದನ್ನು ನಾನು ಸಣ್ಣಕ್ಕೆ ಹೆಚ್ಕೊಳ್ತೀನಿ, ಪೀಸಸನ್ನಾಗಿ ಮಾಡ್ಕೋಬೇಕು. ತೋರಿಸ್ತೀನಿ ನಾನು. ಈಗ ಇದನ್ನು ರುಬ್ಕೊಳ್ಳಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಕಟ್ ಮಾಡಿಕೊಂಡು ಈಗ ಗಡ್ಬಡ್ ಐಸ್ ಕ್ರೀಮ್ ತಿಂದಿರ್ತೀರ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಅದರ ಡಬಲ್ ರುಚಿ ಇರುತ್ತೆ. ಸೊ ಈಗ ಆ್ಯಪಲ್ ಕೂಡ ಕಟ್ ಮಾಡ್ಕೊಂಡು ಆಯಿತು. ಈಗ ಈ ಜಾರಲ್ಲಿ ನಾನು, ಅಂದರೆ ಗ್ಲಾಸಲ್ಲಿ ನಾನು ಮೊದಲು ಸೇಬು ಹಣ್ಣು, ಅಂದರೆ ಕಟ್ ಮಾಡಿರುವಂಥ ಸೇಬು ಹಣ್ಣು ಹಾಕ್ಕೊಳ್ತೀನಿ. ಆಮೇಲೆ ಮಿಕ್ಸಿ ಜಾರಿಗೆ ರುಬ್ಬಿರುವಂತಹ ಬನಾನಾ ಸ್ಮೂತಿ, ಏನು ಡ್ರೈ ಫ್ರೂಟ್ಸ್ ಎಲ್ಲ ನಾವು ಮಿಕ್ಸ್ ಮಾಡಿಕೊಂಡು ರುಬ್ಕೊಂಡಿದ್ದೀವಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ನಂತರ ಮತ್ತೆ ಸೇಬು ಹಣ್ಣು ಆ್ಯಪಲನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಟೂಟಿ ಫ್ರೂಟಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ವಾವ್, ನೋಡಲಿಕ್ಕೆ ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ಲಾಸ್ಟಲ್ಲಿ ಚೆರಿ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವ ಗಡ್ಬಡ್ ಐಸ್ ಕ್ರೀಮ್ಗಿಂತ ಕಮ್ಮಿ ಇದೆ ಹೇಳಿ? ನೋಡಲಿಕ್ಕೂ ರುಚಿ, ಆರೋಗ್ಯಕರವಾದ ಈ ರೆಸಿಪಿ. ಮತ್ತು ನೀವು ಅಬ್ಸರ್ವ್ ಮಾಡಿದರೆ ಇಲ್ಲಿ ಸಕ್ಕರೆ ಕೂಡ ನಾನು ಹಾಕಿಲ್ಲ. ಬನಾನ ಮತ್ತು ಆ್ಯಪಲ್ ರುಚಿನೇ ಇರುತ್ತೆ, ಅಂದರೆ ಸ್ವೀಟೇ ಇರುತ್ತೆ. ಹಾಗಾಗಿ ಈ ಆರೋಗ್ಯಕರವಾದ ರೆಸಿಪಿ ನೀವು ತಿಂತಾ ಇದ್ದರೆ ತಿಂತಾನೆ ಇರ್ತೀರೋ, ಅಷ್ಟೊಂದು ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.